ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಸಾಹೇಬ್ ಜೊಲ್ಲೆ ಉಪಾಧ್ಯಕ್ಷರಾಗಿ ರಾಜು ಆಯ್ಕೆ ಮಾಡಿದ್ದೇವೆ ಮೂವತ್ತು ತಿಂಗಳ ಅವಧಿಗೆ ಅಧಿಕಾರ ಹಂಚಿಕೆ ಮಾಡಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ಬಿಜೆಪಿ ಈಗ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ಗೆ ಉಪಾಧ್ಯಕ್ಷ ಸ್ಥಾನ ಹಂಚಿಕೊಂಡಿದ್ದೇವೆ ಈ ಹಿಂದೆ ನಾವು ಮೂರು ಜನ ಇದ್ದರೂ ಅಧ್ಯಕ್ಷ ಸ್ಥಾನ ಹಿಂದೆ ಬಿಟ್ಟುಕೊಟ್ಟಿದ್ರು ಈಗ ನಾವು ಅವರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಟ್ಟಿದ್ದೇವೆ ಎಂದರು ನಮ್ಮನ್ನ ನಂಬಿ ಬಂದಿದ್ದರು ಜೊಲ್ಲೆ ಹೀಗಾಗಿ ಜೊಲ್ಲೆಯವರನ್ನ ಗೆಲ್ಲಿಸಿ ಅಧ್ಯಕ್ಷರಾಗಿ ಮಾಡ್ತಿದ್ದೇವೆ ಸದ್ಯದ ಪರಿಸ್ಥಿತಿಯಲ್ಲಿ ಬ್ಯಾಂಕಿಗೆ ಸಾಹೇಬ್ ಜೊಲ್ಲೆಯ ಅಗತ್ಯವಿದೆ ಪ್ರತಿ ವರ್ಷವೂ ಬ್ಯಾಂಕ್ನಿಂದ ಠೇವಣಿ ಹೋಗುತ್ತೇ ಬರುತ್ತೆ ಅವಿರೋಧ ಆಯ್ಕೆ ಆಗುತ್ತೆ ಅಂತ ಆಸೆ ಇದೆ ಚುನಾವಣೆ ನಡೆದರೂ ಹದಿಮೂರು ಜನ ಸದಸ್ಯ ಬಲವಿದೆ ನಾವೇ ಗೆಲ್ತೇವೆ ಎಂದರು ನಮ್ಮ ಪರ ಸದಸ್ಯರ ಸೆಳೆಯಲು ಬೆಂಗಳೂರಿನ ಬೆಳಗಾವಿಯಲ್ಲಿ ಇದ್ದುಕೊಂಡು ಮಸಾಜ್ ಮಾಡಿದ್ರು ಆದ್ರೆ ನಾವು ಆಯುರ್ವೇದಿಕ್ ಡಾಕ್ಟರ್ ಇದ್ದೇವೆ ಸರಿಯಾದ ಔಷಧ ಕೊಟ್ಟಿದ್ದೇವೆ ಹೀಗಾಗಿ ಸರಿಯಾಗಿದೆ ಎಂದರು ಚರ್ಚೆ ಮಾಡಿ ಇವತ್ತು ಅಂತಿಮವಾಗಿ ಚರ್ಚೆ ಮಾಡಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಅವ್ರಿಗೆ ಅಧ್ಯಕ್ಷ ಆಯ್ಕೆ ಮಾಡಿ ಒಮ್ಮತ್ತು ಉಪಾಧ್ಯಕ್ಷರಾಗಿ ರಾಜೀವ್ ಕಾಜೆ ಅವರು ಕಾಗೋಡು ಎಂ ಎಲ್ ಎಲ್ಲ ಹೀಗಾಗಿ ಅವರೆಲ್ಲಾ ಅಭಿಪ್ರಾಯ ಬಿಡುದು ಅವ್ರನ್ನ ಅಧ್ಯಕ್ಷ ಪಾತ್ರಿ ಹಾಗೆ ಮಾಡಲಿಕ್ಕೆ ನಾವು ಕೊಟ್ಟಿದ್ದೀವಿ ಮತ್ತು ಇದು ಮೂವತ್ತು ತಿಂಗಳ ಅರ್ಧಾರ್ಧ ಮೂವತ್ತು ತಿಂಗಳಿಗೆ ಈ ಒಂದು ತಿಂಗಳಿಗೆ ಬೇರೆ ಅವರು ಕೊಡ್ತಾರೆ ಅಂದ್ರೆ ಬಿಜೆಪಿಯಿಂದ ಅಧ್ಯಕ್ಷರು ಮಾಡಿ ಕಾಂಗ್ರೆಸ್ ಇದೆ ಮುಂದಿನ ಸಾರಿ ಕಾಂಗ್ರೆಸ್ ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು ಯಾಕಂದ್ರೆ ಹಿಂದೆ ಕೂಡ ನಾವು ಅದಾಗೆ ನಾವು ಮೂರೇ ಜನ ಇದ್ದೀವಿ ಹದ್ಮೂರ್ ಜನ ಬಿಜೆಪಿ ಕೂಡ ನಮ್ಗೆ ಅಧ್ಯಕ್ಷ ತನವ್ರು ಅವರಿಗೆ ಅದ್ರಲ್ಲಿ ಯಾವ್ದೇ ಪಾರ್ಟಿ ಇಲ್ಲ ಮುಂಚೆ ಕೂಡ ಹೇಳಿದ್ವಿ ಇವತ್ತು ಕೂಡ ಸಿ ಬ್ಯಾಂಕ್ ಬೆಳಸಲಿಕ್ಕೆ ಒಂದು ಫಾರ್ಮುಲಾ ಇದೆ ಸರ್ ಈಗ ಕಾಗೆ ಅವ್ರ ಬೆಳಗ್ಗೆವರೆಗೂ ಲಕ್ಷ್ಮಣ ಸವದಿ ಅವ್ರ ಮನೇಲಿ ಕೊನೆಗಳಿಗೆಲ್ಲ ಅವ್ರದ್ದು ಒಂದು ಅಲ್ಲಿ ಒಂದು ಚುನಾವಣೆ ಇದೆ ಕೃಷ್ಣ ಸಹಕಾರಿ ಸಂಘದ ಚುನಾವಣೆ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಅವ್ರ ಮುಂಚೆ ಅಂದ್ರೆ ನಮ್ದೇ ಇದಾರೆ ಸರಿ ಸಿಎಂ ಏನಾದ್ರೂ ಸೂಚನೆ ಕೊಟ್ಟಿದ್ರ ಇಂಥವ್ರ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ ಅದೊಂದು ವದಂತಿ ಇತ್ತು ಸರ್ ಆ ಮನೆಯಿಂದ ಸರ್ಕಾರಿ ತತ್ವ ಯಾವುದೇ ಪಕ್ಷ ಇಲ್ಲ ಅಂತ ಹೇಳಿ ಸರ್ಕಾರಿ ಇಲಾಖೆ ಅವ್ರ ಬಿಟ್ಟು ಕೊಟ್ಟಿದ್ರು ಹೇಳಿದ್ರ ಮೂರ ಜನ ನಾವ್ ಹಸ ಜನ ಬಿಜೆಪಿ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಕಟ್ಟಕೊಟ್ಟಿವ ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದ್ವಿ ಮೂವತ್ ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವ್ರು ಅಧ್ಯಕ್ಷ ಸ್ಥಾನ ಸರಿಯಾ ಏನಿಲ್ಲ ಜೊಲ್ಲೆ ಅವ್ರು ನಿಮ್ ಜೊತೆಗೆ ಕೂಡದಾಗಿಂದ್ ಕೂಡ ಸಾಕಷ್ಟು ವಿರೋಧಗಳು ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು ನಿಮ್ ಬಗ್ಗೆ ಟೀಕೆ ಮಾಡುವಂತ ನಡೀತಾ ಇತ್ತು ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಸ್ ಅವ್ರೋಣೆ ಅನ್ನುವಂತದ್ದಿತ್ತು ಕಡೆ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ ಯಾವುದ್ ಕಡೆ ಗೆಲ್ಸಿದ್ರಿ ಮತ್ತೆ ಇವತ್ತು ಅಧ್ಯಕ್ಷನೂ ಮಾಡಿದ್ರಿ ಅಧ್ಯಕ್ಷ ಸ್ಥಾನ ಅದ್ರಲ್ಲಿ ಏನೋ ನಮ್ಮ ನಮ್ ಜೊತೆ ಬಂದಿದ್ರೆ ನಂಬಿ ನಾವು ಅವ್ರಿಗೆ ಕೆಲ್ಸಕ್ಕೆ ಜನ ಸದಾಶರು ಈ ಸಂದರ್ಭದಲ್ಲಿ ಅವರೇ ಬೇಕು ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ ಅವ್ರಿಗೆ ಅನುಭವ ಇದೆ ಇಂತ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಅವರ ಹೆಸರ ಡಿ ಸಿ ಬಂದವ್ರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನ ಮಾಡಿದ್ರೂ ಇಲ್ಲ ಅಂತ ಪ್ರಶ್ನೆ ಎಲ್ಲ ನಮ್ ಜೊತೆ ಯಾರು ಇರ್ತಾರೆ ಅವ್ರಿಗೆ ಹಿಂದೂ ಕೂಡ ಸಹಾಯ ಮಾಡಿದ್ರೆ ಮಾಡ್ತೀವಿ ನಾಳೆ ಸರ್ ಈಗ ಒಂದು ವದಂತಿ ಹೇಳ್ತಾ ಇದ್ದೇನೆ ಅಂದ್ರೆ ಒಂಬೈನೂರ ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ ಡಿಸಿಸಿ ಬ್ಯಾಕ್ ವರ್ಷ ಹೋಗ್ತದೆ ಅದು ವರ್ಷ ಹೋಗ್ತದೆ ವರ್ಷದ ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗಿದ್ರೆ ಮತ್ತೆ ಅದ್ರ ಮೇಲ್ ಹೊರ್ತದೆ ಬಂದಾಗ ಕೆಳಗೆ ಇಳಿತು ಸಂಬಂಧ ಇಲ್ಲ ಒಂದ್ ಸಾವಿರ ಕೋಟಿ ಕಡಿಮೆ ಆಗ್ತಿದೆ ಆಗಿ ಒಂದ್ ಸಾವಿರ ಕೋಟಿ ಮಾಡ್ತಾರೆ ಅವರು ಇದ್ದಾಗ ಆಗಿತ್ತು ರಮೇಶ್ ಕತ್ತಿ ಇದ್ದಾಗ ಇತ್ತು ಇಂದು ಲಕ್ಷ್ಮಣ ಸೌದಿ ಇದ್ದಾಗ ಯಾರು ಇದ್ದಾಗ ಎಲ್ಲಾ ಕೂಡ ಇದು ಅಪ್ ಅಂಡ್ ಡೌನ್ ಹಾಗೆ ಆಗುತ್ತೆ ಮತ್ತೆ ಬರ್ತಿಲ್ಲ ಅದ್ರಲ್ಲಿ ವಿಶೇಷ ಇಲ್ಲ ಸಂಪರ್ಕರು ಇದ್ದಾರೆ ಇದ್ರಲ್ಲಿ ಎಂಟು ಕಾಂಗ್ರೆಸ್ ಎಂಟು ಬಿಜೆಪಿ ಇಬ್ರು ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಹೇಳ್ತಿದ್ದಾರೆ ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ ಕೂಡ ಒಂದು ಕಾಂಗ್ರೆಸ್ ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ ಅಲ್ಲಿ ಒಂಬತ್ತು ಒಂಬತ್ತು ಸರ್ ಒಂದು ಕುರುಬು ಕುರುಬು ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ ಆಯ್ಕೆ ಆಗುತ್ತೆ ನಮ್ದು ಅದೇ ಆಸೆ ಇದೆ ಚುನಾವಣೆ ಆದ್ರೂ ಕೂಡ ಹದಿಮೂರು ಜನ ಇದಾರೆ ಮಾಡ್ಕೊಳ್ತಾರೆ ಸೊ ನಮ್ದು ಆಶೆದೇ ಬಹುಶಃ ಸರ್ ಮೊದಲಿಗೆ ಮೊದಲಿಗೆ ಒಂದ್ ಅಕ್ಕಿ ಕೊಟ್ಟಿದ್ರಿ ಹದಿಮೂರು ಜನ ನಮ್ ಕಡೆ ಇದ್ದಾರೆ ಇಂದುವರೆಗೂ ಬಹಳ ಅವರೇ ಇವತ್ತೇನ ಅತ್ತಾರೆ 3-4 ಸೃಷ್ಟಿಸುವಂತ ಕೆಲಸ ಆಯ್ತು ಆಪರೇಷನ್ ಆಗಿದೆ ಅವರು ಅಕಡೆ ಹೋಗ್ಯಾರ ಇವ್ರ ಈ ಕಡೆ ಹೋಗ್ಯಾರ ಅವರು ಹೇಳ್ತಾ ಇದ್ದಾರೆ ಒತ್ತಡ ಹೇಳ್ತಾ ಇದ್ದಾರೆ ಆ ರೀತಿ ಏನಾದರೂ ತಮ್ಮ ಗಮನಕ್ಕೆ ಬಂತಾ ಅಂತ ಆದಿ ಎಲ್ಲಾ ಒಂದ್ 10 ವರ್ಷದಿಂದ ನವರೋದ್ ತ્યારೆಯಿಂದ ಮೊಸಾದ ಮಾಡೋತಲಿ ಮೊಸಾದ ಮಾಡಿ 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 ಎಲ್ಲರನ್ನೂ ತಲೆ ಕೆಡಿಸಿದ್ರೋ ತಲೆ ಕೆಡಿಸಿದಂಗೆ ಎಲ್ಲರನ್ನೂ 10 ವರ್ಷದಿಂದ ಹೇಳಿದಂಗೆ ಬೆಂಗಳೂರಲ್ಲಿ ಮೊಸಾದ ಆಯ್ತು ನಿನ್ನೆ ರಾತ್ರಿ ಫೋನ್ ನಲ್ಲಿ ಮಸಾಜ್ ಮಾಡಿದ್ರು ನವರತ್ನ ಹೊರಪೋಟ ಆಗ್ಲಿಲ್ಲ ಅಷ್ಟೇ ಅದಕ್ಕೇನ್ ಹಿಮಾಲಯ ಗೊತ್ತಿತ್ತು ಹಿಮಾಲಯ ನಾವು ಬೆಳಿಗ್ಗೆ ಕೊಡದ್ರೆ ಎಲ್ಲರೂ ಸರಿ ಹಾಕಿದ್ದಾರೆ ಸರಿ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು ನಮ್ ಕಡೆ ಚೀಟಿ ಐತಿ ನಾವೆಲ್ಲ ಮಾಡ್ತೇವೆ ಅಂತ ಅವತ್ತು ನೀವು ಅವನೇ ಆಯ್ತು ಮುಗುದೋಯ್ತು ಅಷ್ಟೇ ಮತ್ ಮುಂದೆ ನೋಡೋಣ ಈಗ ಯಾಕದೆ ಹಳೆ ಚುನಾವಣೆ ಎಲ್ಲ ಬರ ಇರೋದ ಈಗ ಏನಾದ್ರು ಎಲ್ಲರ ದೃಷ್ಟಿ ಬ್ಯಾಂಕ್ ಅಂಡ್ ಅವರು ಅವರು ಅಲ್ಲಿ ಕೈ ಜೋಡಿಸ್ಬೇಕು ಬರ್ಬೇಕು ಸಿ ಬ್ಯಾಂಕ್ ಚೆನ್ನಾಗಿ ನಡೆಸೋದು ಒಂದು ಚಾಲೆಂಜ್ ಅಲ್ವಾ ಸರ್ ಈ ಸತಿ ಯಾಕಂದ್ರೆ ಇಷ್ಟೆಲ್ಲ ಗೊಂದಲಾಗಿದೆ ಮಾಡ್ತಾರೆ ಕಡಿಮೆ ಇರುವಂತ ಸಮಸ್ಯೆ ಬಹಳ ಕಿಸ್ಮಿ ಹಾಕಿದ್ರೆ ನಮ್ದು ನಂಬರ್ ಟೂ ತ್ರೀ ಅಲ್ಲಿ ಇದೆ ನಂಬರ್ ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರು